A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕುಂದುಕೊರತೆಯ ಸಭೆ ದಿನಾಂಕ 12-3-2025, ಸಾಕಿನ್ ಅಂಜುಟಗಿ, ತಾಲೂಕ್ ಇಂಡಿ. ಇಲ್ಲಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕಾಲೋನಿಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಜನರನ್ನ ಕುಂದುಕೊರತೆಯ ಸಭೆಯಲ್ಲಿ ಡಿಸಿಆರ್ಇ ಪಿಎಸ್ ವಿಜಯಪುರದಿಂದ ಸಿಬ್ಬಂದಿಯರಾದ ಸಿಎಚ್ಸಿ ಎಂಪಿ ಪತ್ತಾರ್, ಪಿಸಿ ಕಣ್ಣೂರ್, ಪವನ್ ಲಚ್ಚಾನ್ ಹಾಗೂ ಅಂಜುಟಗಿ ಗ್ರಾಮದ ಪಿಡಿಒ ಸಿವನ್ಗಿ ಮತ್ತು ಅಲ್ಲಿಯ ಮುಖಂಡರಾದ ಶ್ರೀ ರಾಯಪ್ಪ, ಭೀಮರಾಯ್, ಶಂಕರ್, ಹನುಮಂತ ಸಾಗರ್, ಸಿದ್ದರಾಯ್, ಶ್ರೀಮತಿ ಮುತ್ತುಬಾಯಿ, ಸಾವಿತ್ರಿ ಇನ್ನಿತರು ಹಾಜರಿದ್ದರು. ಡಿಸಿಆರ್ಇ ಬಗ್ಗೆ ಮಾಹಿತಿ ತಿಳಿದಿದ್ದರು ಹಾಗೂ ಸರ್ಕಾರದ ಎಲ್ಲ ಇಲಾಖೆಯಿಂದ ಎಸ್ಸಿ ಎಸ್ಟಿ ಸೌಲಭ್ಯಗಳು ಸಿಗುವಂತಹ ಮಾಹಿತಿ ತಿಳಿಸಿದ್ದರು. ದೌರ್ಜನ್ಯ ಪ್ರಕರಣದಲ್ಲಿ ನೊಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸಂತ್ರಸ್ತರಿಗೆ ನೀಡುವ ರಕ್ಷಣೆ ಮತ್ತು ಸೌಲಭ್ಯಗಳು. ದೌರ್ಜನ್ಯ ನಿಯಂತ್ರಣ ಕಾಯ್ದೆ ಅಡಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ರಕ್ಷಣೆ ನೀಡಲಾಗುವುದು. ದೌರ್ಜನ್ಯ ಪ್ರಕರಣಗಳಲ್ಲಿ ನೊಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಂತ್ರಸ್ತರಿಗೆ ರು 1 ಲಕ್ಷಗಳಿಂದ 8.25 ಲಕ್ಷಗಳವರೆಗೆ ಪರಿಹಾರ ಧನವನ್ನ ವಿವಿಧ ಹಂತಗಳಲ್ಲಿ ಮಂಜೂರು ಮಾಡುತ್ತಿದ್ದು ಹಾಗೂ ದೌರ್ಜನ್ಯದಲ್ಲಿ ಮರಣ ಹೊಂದಿದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಅವಲಂಬಿತರಿಗೆ ಸರ್ಕಾರಿ ನೌಕರಿ ಹಾಗೂ ಮಾಸಿಕ ಪಿಂಚಣಿ ಹಾಗೂ ಮಕ್ಕಳಿಗೆ ವಸತಿ ಶಾಲೆಗಳಿಗೆ ಉನ್ನತ ವಿದ್ಯಾಭ್ಯಾಸ ಕಲ್ಪಿಸಲಾಗುವುದು. ದೌರ್ಜನ್ಯದಲ್ಲಿ ನೊಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕುಟುಂಬಗಳಿಗೆ ಆರ್ಥಿಕ ಸಾಲ ಸೌಲಭ್ಯ ಹಾಗೂ ಕಾಲೋನಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಲಾಗುವುದು. ದೌರ್ಜನ್ಯ ಪ್ರಕರಣಗಳಲ್ಲಿ ನ್ಯಾಯಾಲಯ ವಿಚಾರಣೆಗಾಗಿ ಬಂದ ಸಂತ್ರಸ್ತರಿಗೆ ಮತ್ತು ಕಕ್ಷಿದಾರರಿಗೆ ಟಿಎ ಡಿಎ ನೀಡಲಾಗುವುದು. ದೌರ್ಜನ್ಯ ತಡೆ ಅಧಿನಿಯಮ 1989ರಂತೆ ಮತ್ತು ಅಸ್ಪೃಶ್ಯತಾ ನಿವಾರಣೆಗಳ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಲು ಗ್ರಾಮ, ತಾಲೂಕಾ ಮತ್ತು ಜಿಲ್ಲಾ ಮಟ್ಟದಲ್ಲಿ ಕಾರ್ಯಾಗಾರ ಹಾಗೂ ಕಮ್ಮಟಗಳನ್ನು ನಡೆಸಲಾಗುವುದು.